ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ zee Kannada News. ನಾನು ಸಂಪತ್ ವಂಡಾರು. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ಮೈತ್ರಿ ನಾಯಕರಿಗೆ ಮುಜುಗರ ತಂದ pen drive case, H D K ಪರ ನಿಲ್ಲುವಂತೆ ಬಿಜೆಪಿಗೆ ದೇವೇಗೌಡರ ಮನವಿ. ಆಡಿಯೋ ಪಿತೂರಿ ಖಂಡಿಸುವಂತೆ ಮಾತುಕತೆ. ಸಚಿವ ಶರಣಪ್ರಕಾಶ್ ಪಾಟೀಲ್ಗೆ ಗೆರಾವ್, ಕಾರಿಗೆ ಅಡ್ಡಗಟ್ಟಿ ಧಿಕ್ಕಾರ ಕೂಗಿ ರೈತರ ಆಕ್ರೋಶ. ರಾಯಚೂರು ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಕ್ಲಾಸ್. ಏರ್ಪೋರ್ಟ್ನಲ್ಲಿ ಪ್ರಯಾಣಿಕರ ಪಿಕಪ್ ದರ ನಿಗದಿ, ಹಣ ವಸೂಲಿ ಮಾಡ್ತಾ ಇದ್ದಂತೆ ರೊಚ್ಚಿಗೆದ್ದ ಚಾಲಕರು. ನಾಳೆ ಪ್ರತಿಭಟನೆಗೆ ಮುಂದಾದ ಟ್ಯಾಕ್ಸಿ ಅಸೋಸಿಯೇಷನ್. ಬೆಂಗಳೂರು ಸೇರಿ ರಾಜ್ಯದ ಹಲವೆಡೆ ಒಂದು ವಾರ ಭಾರೀ ಮಳೆ. ಕರಾವಳಿ ಸೇರಿ ಎಂಟು ಜಿಲ್ಲೆಗಳಿಗೆ ಆರೆಂಜ್ ಅಲರ್ಟ್. ಹವಾಮಾನ ಇಲಾಖೆಯಿಂದ ಮಳೆ ಮುನ್ಸೂಚನೆ. ಕೋಲ್ಕತ್ತಾ ಹೈದರಾಬಾದ್ ನಡುವೆ ಕ್ವಾಲಿಫೈಯರ್ ಮ್ಯಾಚ್, ಗೆದ್ದವರು ಫೈನಲ್ಗೆ, ಸೋತ ತಂಡಕ್ಕೆ ಮತ್ತೊಂದು ಚಾನ್ಸ್. ಅಹಮದಾಬಾದ್ನ ಮೋದಿ ಸ್ಟೇಡಿಯಂನಲ್ಲಿ ಬಿಗ್ ಫೈಟ್.